ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Jyotishya Sanjeevini Tv ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಈ ದಿನ ನಾವು ಮಕರ ರಾಶಿಯವರಿಗೆ ನವೆಂಬರ್ 2025 ಹೇಗಿರಲಿದೆ ಎಂಬುದರ ಕುರಿತು ವಿವರವಾಗಿ ಮತ್ತು ಸುದೀರ್ಘವಾಗಿ ವಿಶ್ಲೇಷಣೆಯನ್ನು ನೋಡೋಣ. ಇದು ಕೇವಲ ಭವಿಷ್ಯವಲ್ಲ, ಬದಲಿಗೆ ಗ್ರಹಗಳ ಸ್ಥಾನಪಲ್ಲಟದಿಂದ ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಮತ್ತು ಎದುರಿಸಬೇಕು ಎಂಬುದರ ಕುರಿತು ಒಂದು ಮಾರ್ಗದರ್ಶಿಯಾಗಿದೆ. ಮಕರ ರಾಶಿ ಎಂದರೆ ಶಿಸ್ತು, ಕಠಿಣ ಪರಿಶ್ರಮ ಮತ್ತು ಮಹತ್ವಾಕಾಂಕ್ಷೆಯ ಪ್ರತೀಕ. ನಿಮ್ಮ ರಾಶಿಯ ಅಧಿಪತಿ ಶನಿಗ್ರಹವು ನಿಮ್ಮ ಜೀವನದ ಮೇಲೆ ಗಾಢ ಪ್ರಭಾವ ಬೀರುತ್ತದೆ. ನವೆಂಬರ್ 2025 ಈ ಶನಿ ಪ್ರಭಾವದೊಂದಿಗೆ ಇತರ ಪ್ರಮುಖ ಗ್ರಹಗಳ ಸಂಚಾರವು ಸೇರಿ ನಿಮ್ಮ ಪಾಲಿಗೆ ಒಂದು ಮಿಶ್ರ ಫಲದ ತಿಂಗಳು ಆಗಿರಲಿದೆ. ನಿಮ್ಮ 10ನೇ ಮನೆ, 11ನೇ ಮನೆ ಮತ್ತು 5ನೇ ಮನೆಯ ಮೇಲೆ ಪ್ರಮುಖ ಗ್ರಹಗಳ ದೃಷ್ಟಿ ಬೀಳಲಿದ್ದು, ನಿಮ್ಮ ವೃತ್ತಿ, ಆರ್ಥಿಕತೆ ಮತ್ತು ಪ್ರೀತಿ ಜೀವನದಲ್ಲಿ ಮಹತ್ವದ ತಿರುವುಗಳನ್ನು ತರಲಿದೆ. ಈ ತಿಂಗಳು ಮಕರ ರಾಶಿಯವರಿಗೆ ಕೆಲವು ಪ್ರಮುಖ ಗ್ರಹಗಳ ಬದಲಾವಣೆಗಳನ್ನು ನಡೆಯಲಿವೆ. ಆ ಬದಲಾವಣೆಗಳು ಯಾವುದು ಎಂದು ನೋಡುವುದಾದರೆ, ಮೊದಲನೆಯದಾಗಿ ಸೂರ್ಯನ ಸಂಚಾರ. ನವೆಂಬರ್ 16ರಂದು ಸೂರ್ಯನು ವೃಶ್ಚಿಕ ರಾಶಿಗೆ ನಿಮ್ಮ ಲಾಭದ 11ನೇ ಮನೆಗೆ ಪ್ರವೇಶಿಸುತ್ತಾನೆ. ಇದುವರೆಗೂ ನಿಮ್ಮ ವೃತ್ತಿ ಮನೆಯಲ್ಲಿದ್ದ ಸೂರ್ಯ ಈಗ ನಿಮಗೆ ಆರ್ಥಿಕ ಲಾಭ ಮತ್ತು ಸಾಮಾಜಿಕ ಗೌರವವನ್ನು ತರಲಿದ್ದಾನೆ. ಸರ್ಕಾರಿ ಕೆಲಸಗಳು ಮತ್ತು ಹಿರಿಯ ಅಧಿಕಾರಿಗಳಿಂದ ನಿಮಗೆ ಬೆಂಬಲ ಸಿಗುತ್ತದೆ. ಇನ್ನು ಬುಧನ ಸಂಚಾರದ ಬಗ್ಗೆ ನೋಡುವುದಾದರೆ, ಬುಧಗ್ರಹವು ನವೆಂಬರ್ ತಿಂಗಳಲ್ಲಿ 2 ಬಾರಿ ಸ್ಥಾನ ಬದಲಾಯಿಸಬಹುದು. ಇದು ನಿಮ್ಮ ವೃತ್ತಿ ಮತ್ತು ಲಾಭದ ಮನೆಗಳ ಮೇಲೆ ಪರಿಣಾಮ ಬೀರಲಿದ್ದು, ಸಂವಹನ ಮತ್ತು ವ್ಯವಹಾರದಲ್ಲಿ ವೇಗವನ್ನು ತರುತ್ತದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಬುದ್ಧಿವಂತಿಕೆಯ ಸ್ಪರ್ಶ ಸಿಕ್ಕಿ ದೊಡ್ಡ ಅವಕಾಶಗಳು ಸಿಗಬಹುದು. ಇನ್ನು ಶುಕ್ರನ ಸಂಚಾರದ ಬಗ್ಗೆ ಹೇಳುವುದಾದರೆ, ಶುಕ್ರಗ್ರಹವು ನಿಮ್ಮ ವೃತ್ತಿ ಕ್ಷೇತ್ರದ 10ನೇ ಮನೆಯಲ್ಲಿ ಅಂದರೆ ತುಲಾ ರಾಶಿಯಲ್ಲಿ ನವೆಂಬರ್ ಆರಂಭದಲ್ಲಿ ಮತ್ತು ನಂತರ ವೃಶ್ಚಿಕ ರಾಶಿ ಲಾಭದ 11ನೇ ಮನೆಯಲ್ಲಿ ಇರಲಿದ್ದಾನೆ. ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಸೃಜನಶೀಲತೆಗೆ ಮನ್ನಣೆ ಸಿಗಲಿದೆ. ವಿವಾಹಿತರಿಗೆ ಮತ್ತು ಪ್ರೇಮಿಗಳಿಗೆ ಶುಕ್ರನ ಈ ಸ್ಥಾನ ಬಹಳ ಮುಖ್ಯವಾಗಿದ್ದು, ಇದು ನಿಮ್ಮ ಸಂಬಂಧಗಳಿಗೆ ಸಿಹಿಯನ್ನು ತರಲಿದೆ. ಇನ್ನು ಗುರುಗ್ರಹದ ಬಗ್ಗೆ ನೋಡುವುದಾದರೆ, ಗುರುವು ಮತ್ತು ಶನಿಯು ಇಡೀ ತಿಂಗಳು ನಿಮ್ಮ ಏಳನೇ ಮನೆಯಲ್ಲಿ ಇರುತ್ತಾನೆ. ಇದು ವೈವಾಹಿಕ ಮತ್ತು ಪಾಲುದಾರಿಕೆ ಜೀವನಕ್ಕೆ ಉತ್ತಮವಾಗಿದೆ. ಶನಿಯು ನಿಮ್ಮ ಸ್ವಕ್ಷೇತ್ರವಾದ ಎರಡನೇ ಮನೆಯಲ್ಲಿ ಅಂದರೆ ಕುಂಭರಾಶಿಯಲ್ಲಿ ಇರುತ್ತಾನೆ. ಇದು ಕುಟುಂಬ ಮತ್ತು ಹಣಕಾಸಿನ ವಿಷಯದಲ್ಲಿ ಶಿಸ್ತು ಮತ್ತು ಸ್ಥಿರತೆಯನ್ನು ನೀಡುತ್ತದೆ. ಆದರೆ ಮಾತುಗಳಲ್ಲಿ ಎಚ್ಚರಿಕೆ ಅಗತ್ಯ. ಈ ಗ್ರಹಗಳ ಸಂಯೋಜನೆಯು ಸೂಚಿಸುವುದೇನೆಂದರೆ ನವೆಂಬರ್ ತಿಂಗಳು ಮಕರ ರಾಶಿಯವರೆಗೆ ವೃತ್ತಿ ಮತ್ತು ಆರ್ಥಿಕತೆಯಲ್ಲಿ ಉತ್ತಮ ಪ್ರಗತಿಯನ್ನು ತರಲಿದೆ. ಆದರೆ ವೈಯಕ್ತಿಕ ಸಂಬಂಧಗಳು ಮತ್ತು ಕುಟುಂಬ ವಿಷಯದಲ್ಲಿ ಹೊಂದಾಣಿಕೆ ಅಗತ್ಯವಾಗಿರುತ್ತದೆ. ಇನ್ನು ಮಕರ ರಾಶಿಯವರ ಜೀವನದ ಒಂದೊಂದೇ ಕ್ಷೇತ್ರಗಳನ್ನು ನೋಡುವುದಾದರೆ, ಮೊದಲನೆಯದಾಗಿ ವೃತ್ತಿ ಮತ್ತು ಉದ್ಯೋಗ. ಈ ತಿಂಗಳು ನಿಮ್ಮ ವೃತ್ತಿ ಜೀವನವು ಅತ್ಯಂತ ಪ್ರಕಾಶಮಾನವಾಗಿರಲಿದೆ. ಸೂರ್ಯ ಮತ್ತು ಶುಕ್ರನ ಪ್ರಭಾವದಿಂದಾಗಿ ನೀವು ಕೆಲಸದ ಸ್ಥಳದಲ್ಲಿ ಮನ್ನಣೆ ಮತ್ತು ಗೌರವವನ್ನು ಪಡೆಯುತ್ತೀರಿ. ಬಡ್ತಿ ಮತ್ತು ಸಂಬಳ ಹೆಚ್ಚಳದ ಮಾತುಕತೆಗಳಿಗೆ ಇದು ಸೂಕ್ತವಾದ ಸಮಯ. ಹೊಸ ಯೋಜನೆಗಳನ್ನು ಆರಂಭಿಸಲು, ಮುಖ್ಯವಾಗಿ ವೃತ್ತಿ ಬದಲಾವಣೆ ಅಥವಾ ಹೊಸ ಕೆಲಸ ಹುಡುಕಲು ನವೆಂಬರ್ನ ಮಧ್ಯಭಾಗ ಉತ್ತಮವಾಗಿರುತ್ತದೆ. ವೃತ್ತಿ ಜೀವನದಲ್ಲಿ ನಿಮ್ಮ ಶ್ರಮವನ್ನು ಜನರು ಗುರುತಿಸುತ್ತಾರೆ ಮತ್ತು ನಿಮ್ಮ ನಾಯಕತ್ವದ ಗುಣಗಳು ಎದ್ದು ಕಾಣುತ್ತವೆ. ಗಮನಿಸಿ, ತಿಂಗಳ ಮೊದಲ 10 ದಿನಗಳಲ್ಲಿ ಯಾವುದೇ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು 2 ಬಾರಿ ಯೋಚಿಸಿ. ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳಿ. ಇನ್ನು ನವೆಂಬರ್ ತಿಂಗಳ ಹಣಕಾಸು ಮತ್ತು ಆರ್ಥಿಕತೆಯ ಬಗ್ಗೆ ಹೇಳುವುದಾದರೆ, ಮಕರ ರಾಶಿಯವರಿಗೆ ನವೆಂಬರ್ ಆರ್ಥಿಕವಾಗಿ ಬಲಿಷ್ಠವಾದ ತಿಂಗಳು. 11ನೇ ಮನೆಯಲ್ಲಿನ ಗ್ರಹಗಳ ಬಲದಿಂದಾಗಿ ಹೂಡಿಕೆ ಮಾಡಿದ ಹಣದಿಂದ ಲಾಭ, ಹಳೆಯ ಸಾಲ ಮರುಪಾವತಿ ಅಥವಾ ಆಕಸ್ಮಿಕ ಹಣಕಾಸಿನ ಲಾಭದ ಯೋಗವಿದೆ. ನಿಮ್ಮ ಶನಿಯ ಪ್ರಭಾವದಿಂದ ನೀವು ಖರ್ಚುಗಳ ಮೇಲೆ ನಿಯಂತ್ರಣ ಸಾಧಿಸುತ್ತೀರಿ. ಇದು ಹಣಕಾಸಿನ ಸ್ಥಿರತೆಗೆ ಸಹಾಯ ಮಾಡುತ್ತದೆ. ವ್ಯಾಪಾರ ಮಾಡುವವರಿಗೆ ಹೊಸ ಒಪ್ಪಂದಗಳು, ದೊಡ್ಡ ಆರ್ಡರ್ಗಳು ಮತ್ತು ಹೂಡಿಕೆದಾರರಿಂದ ಬೆಂಬಲ ಸಿಗುವ ಸಾಧ್ಯತೆ ಇದೆ. ವಿದೇಶಿ ಸಂಪರ್ಕಗಳಿಂದಲೂ ಲಾಭವಾಗುತ್ತದೆ. ಇನ್ನು ಹಣಕಾಸು ಮತ್ತು ಆರ್ಥಿಕತೆಯ ಸವಾಲುಗಳು ಎಂದರೆ, ಕುಟುಂಬದ ಖರ್ಚುಗಳು ಅಥವಾ ಹಳೆಯ ಸಾಲಗಳನ್ನು ತೀರಿಸಲು ಸ್ವಲ್ಪ ಹೆಚ್ಚಿನ ಹಣದ ಅವಶ್ಯಕತೆ ಬರಬಹುದು. ಎಚ್ಚರಿಕೆಯಿಂದ ಹಣಕಾಸಿನ ಯೋಜನೆ ಮಾಡಿ. ಇನ್ನು ನವೆಂಬರ್ ತಿಂಗಳ ವೈಯಕ್ತಿಕ ಜೀವನ ಮತ್ತು ಸಂಬಂಧಗಳ ಬಗ್ಗೆ ಹೇಳುವುದಾದರೆ, ಮೊದಲನೆಯದಾಗಿ ಪ್ರೀತಿ ಮತ್ತು ವೈವಾಹಿಕ ಜೀವನ.
ಗುರುಗ್ರಹವು ನಿಮ್ಮ ಏಳನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ವೈವಾಹಿಕ ಜೀವನವು ಅತ್ಯುತ್ತಮವಾಗಿರಲಿದೆ. ದಂಪತಿಗಳ ನಡುವೆ ಸಾಮರಸ್ಯ ಹೆಚ್ಚುತ್ತದೆ. ಕೌಟುಂಬಿಕ ಪ್ರವಾಸ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಿರಿ. ಇನ್ನು ವಿವಾಹದ ಯೋಗದ ಬಗ್ಗೆ ಹೇಳುವುದಾದರೆ, ಮದುವೆಗೆ ಸೂಕ್ತ ಸಂಗಾತಿ ಹುಡುಕುತ್ತಿರುವವರಿಗೆ ಈ ತಿಂಗಳು ಶುಭ ಸಂದೇಶ ಸಿಗುವ ಸಾಧ್ಯತೆ ಇದೆ. ಗುರುಬಲದಿಂದ ಮದುವೆ ಮಾತುಕತೆಗಳು ಯಶಸ್ವಿಯಾಗುತ್ತವೆ. ಇನ್ನು ಪ್ರೇಮಿಗಳ ಬಗ್ಗೆ ಹೇಳುವುದಾದರೆ, ಐದನೆಯ ಮನೆಯ ಅಧಿಪತಿಯಾದ ಶುಕ್ರನ ಪ್ರಭಾವದಿಂದ ನಿಮ್ಮ ಪ್ರೀತಿ ಜೀವನದಲ್ಲಿ ಮಾಧುರ್ಯ ಹೆಚ್ಚುತ್ತದೆ. ಪರಸ್ಪರ ತಿಳುವಳಿಕೆ ಮತ್ತು ಭರವಸೆ ಗಟ್ಟಿಯಾಗುತ್ತದೆ. ಸಣ್ಣ ಉಡುಗೊರೆಗಳ ವಿನಿಮಯವು ಸಂಬಂಧವನ್ನು ಬಲಪಡಿಸುತ್ತದೆ. ಇನ್ನು ಈ ತಿಂಗಳ ನಿಮ್ಮ ಸಂಬಂಧಗಳ ಬಗ್ಗೆ ಸವಾಲುಗಳೆಂದರೆ, ಶನಿ ಮತ್ತು ಮಂಗಳನ ದೃಷ್ಟಿಯಿಂದ ನಿಮ್ಮ ಸಂಗಾತಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಾಗಬಹುದು. ಅನಗತ್ಯ ವಾದ ವಿವಾದಗಳಿಂದ ಸ್ವಲ್ಪ ದೂರವಿರಿ. ಇನ್ನು ಕುಟುಂಬ ಮತ್ತು ಸಾಮಾಜಿಕ ಜೀವನದ ಬಗ್ಗೆ ಹೇಳುವುದಾದರೆ, ನಿಮ್ಮ ಎರಡನೇ ಮನೆಯಲ್ಲಿ ಶನಿ ಇರುವುದರಿಂದ ಕುಟುಂಬದಲ್ಲಿ ಹಿರಿಯರೊಂದಿಗೆ ನಿಮ್ಮ ಸಂಬಂಧವು ಬಲಗೊಳ್ಳುತ್ತದೆ. ಅವರ ಮಾತುಕತೆಗಳಿಗೆ ಮನ್ನಣೆ ಕೊಡುವುದು ನಿಮಗೆ ಶುಭ ತರುತ್ತದೆ. ಮನೆಗೆ ಹೊಸ ಅತಿಥಿಗಳ ಆಗಮನವಾಗಬಹುದು. ಸಾಮಾಜಿಕವಾಗಿ ಹೇಳುವುದಾದರೆ, ನಿಮ್ಮ ಗೌರವ ಮತ್ತು ಪ್ರಭಾವ ಹೆಚ್ಚುತ್ತದೆ. ಸಾಮಾಜಿಕ ಸಮಾರಂಭಗಳು ಮತ್ತು ಸ್ನೇಹಿತರ ಭೇಟಿಯಿಂದ ಸಂತೋಷ ಸಿಗುತ್ತದೆ. ನಿಮ್ಮ ವಲಯದ ಜನರೊಂದಿಗೆ ಉತ್ತಮ ಸಂಪರ್ಕಗಳನ್ನು ಬೆಳೆಸಿಕೊಳ್ಳಿ. ಅದು ನಿಮಗೆ ಭವಿಷ್ಯದಲ್ಲಿ ಲಾಭ ತರಬಹುದು. ಇನ್ನು ಶಿಕ್ಷಣ, ಆರೋಗ್ಯ ಮತ್ತು ಪ್ರಯಾಣದ ಬಗ್ಗೆ ನೋಡುವುದಾದರೆ, ಮೊದಲನೆಯದಾಗಿ ಶಿಕ್ಷಣ ಮತ್ತು ಅಧ್ಯಯನ. ವಿದ್ಯಾರ್ಥಿಗಳಿಗೆ ಇದು ಅತ್ಯುತ್ತಮ ತಿಂಗಳು. ಬುಧನ ಅನುಗ್ರಹದಿಂದ ಅಧ್ಯಯನದಲ್ಲಿ ಆಸಕ್ತಿ ಹೆಚ್ಚುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವವರು ಉತ್ತಮ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸುವವರಿಗೆ ಅನುಕೂಲಕರವಾದ ಸಮಯ. ಶಿಕ್ಷಕರು ಮತ್ತು ಮಾರ್ಗದರ್ಶಕರಿಂದ ಸೂಕ್ತ ಬೆಂಬಲ ಸಿಗುತ್ತದೆ. ಆದರೆ ಗಮನಿಸಬೇಕಾದ ಅಂಶವೆಂದರೆ, ಮೊಬೈಲ್ ಮತ್ತು ಸಾಮಾಜಿಕ ಮಾಧ್ಯಮಗಳ ಕಡೆಗೆ ಗಮನ ಹರಿಸುವುದನ್ನು ಕಡಿಮೆ ಮಾಡಿ. ಇದರಿಂದ ಏಕಾಗ್ರತೆ ಹೆಚ್ಚುತ್ತದೆ. ಇನ್ನು ಆರೋಗ್ಯದ ಬಗ್ಗೆ ಹೇಳುವುದಾದರೆ, ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಸಾಮಾನ್ಯವಾಗಿ ಒಳ್ಳೆಯದಿದೆ. ಆದರೆ ಕೆಲವು ಸಣ್ಣ ವಿಷಯಗಳ ಬಗ್ಗೆ ಕಾಳಜಿ ಅಗತ್ಯವಾಗುತ್ತದೆ. ಶನಿಯ ಪ್ರಭಾವದಿಂದಾಗಿ ಹಳೆಯ ಮೂಳೆ ಅಥವಾ ಕೀಲು ನೋವುಗಳ ಮರುಕಳಿಸಬಹುದು. ವೃತ್ತಿ ಜೀವನದಲ್ಲಿನ ಒತ್ತಡದಿಂದ ನಿದ್ರಾಹೀನತೆ ಅಥವಾ ತಲೆನೋವು ಸಮಸ್ಯೆ ಬರಬಹುದು. ಇದಕ್ಕೆ ಪರಿಹಾರವೆಂದರೆ ನಿಯಮಿತವಾದ ವ್ಯಾಯಾಮ ಮತ್ತು ಸಮತೋಲಿತ ಆಹಾರವನ್ನು ಸೇವಿಸುವುದು ಬಹಳ ಮುಖ್ಯ. ಧ್ಯಾನ ಮತ್ತು ಯೋಗವು ಮಾನಸಿಕ ಶಾಂತಿಗೆ ಸಹಾಯ ಮಾಡುತ್ತದೆ.
ದೀರ್ಘ ಪ್ರಯಾಣದ ವೇಳೆ ಜಾಗರೂಕರಾಗಿರಿ. ಇನ್ನು ನವೆಂಬರ್ ತಿಂಗಳ ಪ್ರಯಾಣದ ಬಗ್ಗೆ ಹೇಳುವುದಾದರೆ, ವೃತ್ತಿ ಸಂಬಂಧಿತ ಪ್ರಯಾಣಗಳು ಯಶಸ್ವಿಯಾಗುತ್ತವೆ ಮತ್ತು ಆರ್ಥಿಕ ಲಾಭವನ್ನು ತರುತ್ತದೆ. ಕುಟುಂಬದೊಂದಿಗೆ ಧಾರ್ಮಿಕ ಅಥವಾ ರಜೆಯ ಪ್ರಯಾಣದ ಸಾಧ್ಯತೆ ಇದೆ. ಇದು ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಯಾವುದೇ ಹೊಸ ವ್ಯವಹಾರವನ್ನು ಆರಂಭಿಸುವ ಮೊದಲು ಅಥವಾ ದೊಡ್ಡ ಹೂಡಿಕೆ ಮಾಡುವ ಮೊದಲು ಸಣ್ಣ ಪ್ರಯಾಣ ಮಾಡಿದರೆ ಶುಭವಾಗುತ್ತದೆ. ಇನ್ನು ನವೆಂಬರ್ ತಿಂಗಳ ಸಮಸ್ಯೆಗಳಿಗೆ ಪರಿಹಾರವನ್ನು ಮತ್ತು ಶುಭ ಫಲವನ್ನು ನೋಡುವುದಾದರೆ, ಗ್ರಹಗಳ ಸಮಸ್ಯೆಗಳಿಗೆ ಪರಿಹಾರಗಳು. ಈ ತಿಂಗಳು ನಿಮಗೆ ಉತ್ತಮವಾಗಿದ್ದರೂ ಗ್ರಹಗಳ ಶುಭ ಫಲವನ್ನು ಹೆಚ್ಚಿಸಲು ಮತ್ತು ಸಣ್ಣ ಸಮಸ್ಯೆಗಳನ್ನು ನಿವಾರಿಸಲು ಪರಿಹಾರಗಳನ್ನು ಈ ಮುಂದಿನಂತೆ ಹೇಳಬಹುದು. ಶನಿ ದೋಷ ನಿವಾರಣೆ. ಮಕರ ರಾಶಿಯ ಅಧಿಪತಿ ಶನಿಯೇ ಆಗಿರುವುದರಿಂದ ಪ್ರತಿ ಶನಿವಾರದಂದು ಶನಿದೇವರಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಮತ್ತು ಓಂ ಶಂ ಶನೈಶ್ವರಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ಇನ್ನು ಗುರುಬಲಕ್ಕಾಗಿ ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಹೆಚ್ಚಿಸಲು ಪ್ರತಿ ಗುರುವಾರದಂದು ಗುರುಗ್ರಹದ ಸ್ತೋತ್ರ ಪಠಿಸಿ ಮತ್ತು ಬಡವರಿಗೆ ಕಡಲೆ ಹಿಟ್ಟು ಅಥವಾ ಹಳದಿ ಬಟ್ಟೆಯನ್ನು ದಾನ ಮಾಡಿ. ಇನ್ನು ಆರ್ಥಿಕ ಸ್ಥಿರತೆಗಾಗಿ ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಸೂರ್ಯದೇವರಿಗೆ ಅರ್ಘ್ಯ ನೀಡಿ. ನೀರಿನಲ್ಲಿ ಸ್ವಲ್ಪ ಕುಂಕುಮ ಅಥವಾ ಕೆಂಪು ಹೂವನ್ನು ಹಾಕಿ ಅರ್ಘ್ಯ ನೀಡಿ. ಇದರಿಂದಾಗಿ ವೃತ್ತಿ ಮತ್ತು ಆರ್ಥಿಕತೆಯಲ್ಲಿನ ಎಲ್ಲಾ ಅಡೆತಡೆಗಳು ದೂರವಾಗುತ್ತವೆ. ಇನ್ನು ಸಾರ್ವಜನಿಕ ಸೇವೆಯ ಬಗ್ಗೆ ಹೇಳುವುದಾದರೆ, ಕಷ್ಟದಲ್ಲಿರುವ ವೃದ್ಧರಿಗೆ ಅಥವಾ ಅಂಗವಿಕಲರಿಗೆ ಸಹಾಯ ಮಾಡುವುದು ನಿಮ್ಮ ಶನಿಗ್ರಹವನ್ನು ಬಲಪಡಿಸುತ್ತದೆ ಮತ್ತು ನಿಮಗೆ ದೊಡ್ಡ ಯಶಸ್ಸನ್ನು ತರುತ್ತದೆ. ಇನ್ನು ನವೆಂಬರ್ 2025ರ ಶುಭ ಸಂಖ್ಯೆ ಮತ್ತು ಶುಭ ಬಣ್ಣಗಳ ಬಗ್ಗೆ ನೋಡುವುದಾದರೆ, ನವೆಂಬರ್ 2025ಕ್ಕೆ ನಿಮ್ಮ ಶುಭ ಸಂಖ್ಯೆ ಎಂದರೆ 6 ಮತ್ತು 8 ಆಗಿರುತ್ತದೆ. ಇನ್ನು ಶುಭ ಬಣ್ಣ ಎಂದರೆ ಆಕಾಶ ನೀಲಿ ಮತ್ತು ಹಸಿರು ಆಗಿರುತ್ತದೆ. ಇನ್ನು ಶುಭ ದಿನಗಳು ಬುಧವಾರ ಮತ್ತು ಶುಕ್ರವಾರಗಳು ಮತ್ತು ಪರಿಹಾರ ರತ್ನ ನೀಲಿ ಮಣಿ ಮತ್ತು ಪಚ್ಚೆ ಧರಿಸಬಹುದು. ಈ ಮಾಸದ ದೇವತೆಗಳೆಂದರೆ ನಿಮಗೆ ಶಿವ ಮತ್ತು ಗಣೇಶವಾಗಿರುತ್ತದೆ. ಆತ್ಮೀಯ ಮಕರ ರಾಶಿಯ ವೀಕ್ಷಕರೇ, ನವೆಂಬರ್ 2025 ನಿಮ್ಮ ಬದುಕಿಗೆ ಸುವರ್ಣಾವಕಾಶಗಳನ್ನು ತರುವ ಮಾಸವಾಗಿದೆ. ಕಠಿಣ ಪರಿಶ್ರಮ ಮತ್ತು ನಿಮ್ಮ ಗುರಿಗಳ ಮೇಲೆ ಏಕಾಗ್ರತೆಯಿಂದ ನೀವು ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸುತ್ತೀರಿ. ಗ್ರಹಗಳ ಸಂಚಾರವು ಕೇವಲ ಸೂಚನೆಯಾಗಿದೆ. ನಿಮ್ಮ ಸ್ವಂತ ಕರ್ಮ ಮತ್ತು ಪ್ರಯತ್ನಗಳು ಯಾವಾಗಲೂ ಅತ್ಯಂತ ಮುಖ್ಯ. ನೆನಪಿಡಿ, ಸಣ್ಣ ಸವಾಲುಗಳನ್ನು ನಿರೀಕ್ಷಿಸದೆ ಪರಿಹಾರಗಳನ್ನು ಅನುಸರಿಸುತ್ತಾ ಮುನ್ನಡೆಯಿರಿ. ಈ ತಿಂಗಳು ನಿಮಗೆ ಶುಭವಾಗಲಿ ಎಂದು ನಾನು ಹಾರೈಸುತ್ತೇನೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿಮ್ಮ ಪ್ರಶ್ನೆಗಳು ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ, ಶುಭವಾಗಲಿ.